ಬನ್ನೇರುಘಟ್ಟ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿದೆಯಾ ಭಾರಿ ಅಕ್ರಮ? ಇಂದು ಉಪಲೋಕಾಯುಕ್ತ ನ್ಯಾಯಮೂರ್ತಿ ಕೆಎನ್ ಫಣೀಂದ್ರ ಭೇಟಿ. ನಿನ್ನೆ ಬನ್ನೇರುಘಟ್ಟ ಪಂಚಾಯಿತಿಯ ಮೇಲೆ ಲೋಕಾಯುಕ್ತ ರೈಡ್ ಆಗಿತ್ತು. ದಾಳಿ ವೇಳೆ ಸಾಕಷ್ಟು ಅಕ್ರಮ ನಡೆದಿರುವುದು ಬೆಳಕಿಗೆ. ಯಾವುದೇ ಸೂಕ್ತ ದಾಖಲೆ ಒದಗಿಸದ ಅಧಿಕಾರಿಗಳು, ಬೋರ್ವೆಲ್ಗಳು, ನಕಲಿ ಖಾತಾ ಸೇರಿದಂತೆ ಹಲವು ಅಕ್ರಮಗಳ ಬೆಳಕಿಗೆ. ದಾಖಲೆಗಳ ಸಮೇತವಾಗಿ ಮಾಹಿತಿ ಕಲೆ ಹಾಕಿರುವ ಲೋಕಾಯುಕ್ತ ಅಧಿಕಾರಿಗಳು ದಾಖಲೆಗಳ ಪರಿಶೀಲನೆ ನಡೆಸಿ ಸ್ಥಳ ಮಹಜರು ಮಾಡಿದ ಲೋಕಾಯುಕ್ತ ಅಧಿಕಾರಿಗಳು ಅಕ್ರಮ ನಡೆದಿರುವುದು ಕಂಡುಬಂದಲ್ಲಿ ಕಠಿಣ ಕ್ರಮದ ಎಚ್ಚರಿಕೆ.
ಬರುವಾಗ ಎಷ್ಟಿತ್ತು? ಬರುವಾಗ 2000 ಇತ್ತಲ್ಲಮ್ಮ. ಯಾವತ್ತಿದು? 12/6. ಹೋಗುವಾಗ ಎಷ್ಟು ಹೋಗಿದೆ ಅಂತ ಇಲ್ಲ.
ಬಂದಾಗ ಬೆಳಗ್ಗೆ ಎಂಟ್ರಿ ಮಾಡೋದು, ಆಮೇಲೆ ಮೀಟಿಂಗ್ ಹೋಗಿ ಮತ್ತೆ ಆಫೀಸಿಗೆ ಬರೋದು.
ಹೋಗುವಾಗ ಬರಿಬೇಕಲ್ಲ. When you left the office ಎಷ್ಟಿತ್ತು ನಿಮ್ಮ ದುಡ್ಡು ತೊಗೊಂಡು ಹೋಗ್ಬೋದು ಅಂತನಾ?
ಇಲ್ಲ, ಸ್ಟೇಟ್ಮೆಂಟ್ ತೊಗೊಂಡ್ರೆ ಒಂದು 1000 ಅದೇನೋ
ಏನು ಅರ್ಥ ಮಾಡ್ಕೋಬೇಕು?
ಒಳಗಡೆ ತಗೊಂತ ಇದ್ದಾರೆ.
ಇಲ್ಲ ಸರ್, ಅದು ಮುಂದೆ.
ಏನು ಅರ್ಥ ಮಾಡ್ಕೋಬೇಕು ಹೇಳಪ್ಪ.
ಹೌದು ಸರ್.
ನೀವು EO CEO regular visit ಮಾಡ್ತಿಲ್ಲ ಅಂತ ಗೊತ್ತಾಗ್ತದೆ ಇದು ನೋಡಿದ್ರೆ. You are not checking the office at all.
ನಾನು 2 ತಿಂಗಳಾಯ್ತು ಮಾಡ್ತಾ ಮಾಡಿಸಿ.
ನೀವು ನಿಮ್ಮ ಹಿಂದಿನವರ ಒಟ್ಟಿನಲ್ಲಿ ಇದನ್ನ 13/6. ಇವಾಗ ನಾವು ಬರ್ತೀವಿ ಅಂತಂದು ಇಲ್ಲೆಲ್ಲ ಕರೆಕ್ಟಾಗಿ ಮಾಡಿಬಿಟ್ಟಿರ್ತಾರೆ. ಈಗ ನಿನ್ನೆ ನಮ್ಮವ್ರು ಬಂದಿದ್ರಲ್ಲ, ಎಲ್ಲ ಕರೆಕ್ಟಾಗಿ ಮಾಡಿಬಿಟ್ಟಿರ್ತಾರೆ. ಅದು ಮುಂಚೆ ಗೊತ್ತಿದ್ರೆ ಒಂದು 2 ದಿನದ ಹಿಂದಿನೇ ಮಾಡಿರ್ತಾರೆ. ಆಮೇಲೆ ನಾವು ಹೋದ ತಕ್ಷಣ ತಿರುಗಿ ಆಯ್ತಾ ಪ್ರಕಾರ.
ರೆಗ್ಯುಲರ್ ಮಾನಿಟ್ರ್ ಮಾಡ್ತಾರೆ.
ಇದನ್ನ ಎಂಟ್ರಿ ಮಾಡಿದ್ದನ್ನ ನಿಮಗೆ ಇನ್ಫಾರ್ಮೇಶನ್ ಬರಬೇಕು, ಮಾಡಿದಾರ ಇಲ್ಲಿ ಹೋಗುವಾಗ ಎಷ್ಟಿತ್ತು ಅಂತಂದು ಗೊತ್ತಾಯ್ತಾ? ಇಷ್ಟು ಜನ 4900, 2220, 2000, ಇಷ್ಟು ಜನ ಬರುವಾಗ ಎಷ್ಟಿತ್ತು, ಹೋಗುವಾಗ ಎಷ್ಟಿದೆ ಅಂತ ಇಲ್ಲ. ನೋಡಿ, ಇವರು ಶಾಂಭವಿ 3ನೇ ತಾರೀಕು 3/8 580 ರೂಪಾಯಿ ಬರುವಾಗ, ಹೋಗುವಾಗ ಎಷ್ಟಿತ್ತು ಇಲ್ಲ.
ಸೈನ್ ಮಾಡ್ತಾರೆ.
ಸರ್, ಅಷ್ಟೇ ಇದೆ ಸರ್.
ಯಾರಿಗೂ ಗೊತ್ತು? ಅಷ್ಟೇ ಇತ್ತು ಅಂತಂದ್ರೆ ಇಲ್ಲ ಅಷ್ಟೇ ಬರಿಬೇಕಾಯ್ತಾನೆ. ನಿಮ್ದೇ ನೋಡಿ, ರೆಗ್ಯುಲರ್ ಆಗಿ ನಿಮ್ದೇ ಇದು ಕಾಣ್ತಾ ಇರೋದು ನೋಡಿ. ಇಲ್ಲಿ ಶಾಂಭವಿ 1050, ಹೋಗುವಾಗ ಎಷ್ಟಿತ್ತು ಅಂತ ಇಲ್ಲ.
ನಿನ್ನೆ 1600 ಎಕ್ಸ್ಟ್ರಾ ಇತ್ತು ಅವರ ಡಿಕ್ಲೇರ್ಡ್ ಅಮೌಂಟಿಗಿಂತ.
ಶಾಂಭವಿ 1550 ನೋಡಿ, 1550, ಹೋಗುವಾಗ ಎಷ್ಟಿತ್ತು ಅಂತಿಲ್ಲ. ತಿಂಗಳದ್ದು ಒಟ್ಟಿಗೆ ತಗೊಳ್ರಿ, ಇದು 6-7 ತಿಂಗಳದ್ದು ಯಾರ್ಯಾರ್ದು ಬರುವಾಗ ಮಾತ್ರ ಮೆನ್ಷನ್ ಮಾಡಿದ್ದಾರೆ, ಹೋಗುವಾಗ ಯಾರ್ಯಾರು ಮೆನ್ಷನ್ ಮಾಡಿಲ್ಲ.
ಎಸ್
It goes without saying,
S ನಿನ್ನೆ ಇನ್ಫ್ಯಾಕ್ಟ್ 1600 ಎಕ್ಸ್ಟ್ರಾ ಇತ್ತು.
ಅದನ್ನು ಹೇಳಲೇಬೇಕಾಗಿಲ್ಲ. ನೋಡಿ, ಶಾಂಭವಿ ಬರುವಾಗ 1500, ಹೋಗುವಾಗ ಎಷ್ಟಿತ್ತು ಅಂತಿಲ್ಲ.
ರಮೇಶ್ ಡಿಟೋಡಿಡ್ ಏನೂ ಇಲ್ಲ.
ST.
Bettaswamy ಬರುವಾಗ ಇದ್ದಾಗ 1,000, ಹೋಗುವಾಗ ಇದೇನು ತೋರಿಸುತ್ತೀವ್ರೆ? ಏನು ಇನ್ಫರೆನ್ಸ್ ಡ್ರಾ ಮಾಡ್ಬೇಕು ಹೇಳಿ ನಾವು? ಇದು ಸರ್ಕ್ಯುಲರ್ ಹೊರಡಿಸಿರೋದು, ಸರ್ಕ್ಯುಲರ್ ಕಾಪಿ ತಂದಿದ್ದೀರಲ್ಲ, ತಕೊಳ್ಳಿ, ತೆಗೀರಿ.
ಇದೆ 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 ಮೇಡಮ್.
ಸರ್ಕ್ಯುಲರ್ ಏನ್ ಹೇಳುತ್ತೆ ನೋಡಿ.